ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪಾವಳಿ ಹಬ್ಬವನ್ನು ಯಾವ ರೀತಿ ನೀವು ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡ್ಕೋಬೋದು, ಹಾಗೆಯೇ ವ್ಯಾಪಾರ ಸ್ಥಳಗಳಲ್ಲಿ ಮಾಡಬೇಕಾದ್ರೆ ನಾವೇನೆಲ್ಲ ಬದಲಾವಣೆಗಳನ್ನು ಮಾಡ್ಕೋಬೇಕಾಗುತ್ತದೆ, ಅದರ ಜೊತೆಯಲ್ಲಿ ದೀಪಾವಳಿ ಅಮಾವಾಸ್ಯೆ ಪೂಜೆ ಮಾಡಬೇಕಾದ್ರೆ ನಾವು ಯಾವ ರೀತಿ ಮಾಡಬೇಕು, ಬಲಿಪಾಡ್ಯಮಿ ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಹೀಗೆ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ಇವತ್ತು ತುಂಬ ಸರಳವಾಗಿ ತಿಳಿಸಿಕೊಡ್ತಾ ಇದ್ದೇನೆ. ಈಗ ದೀಪಾವಳಿ ಅಮಾವಾಸ್ಯೆ ಪೂಜೆ ಮಾಡುವಂಥವರು 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:45 ಪ್ರಾರಂಭವಾಗಿರುವಂಥದ್ದು 21ನೇ ತಾರೀಕು ಮಂಗಳವಾರ ಸಾಯಂಕಾಲ 5:45 ನಮಗೆ ದೀಪಾವಳಿ ಅಮಾವಾಸ್ಯೆಯು ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಈಗ ವ್ಯಾಪಾರ ಸ್ಥಳಗಳಲ್ಲಿ ಪೂಜೆ ಮಾಡುವಂಥವರು, ಹಾಗೆಯೇ ಕೆಲವೊಬ್ಬರು ದೀಪಾವಳಿ ಅಮಾವಾಸ್ಯೆ ದಿವಸನೂ ಕೂಡ ಮನೆಯಲ್ಲೂ ಪೂಜೆ ಮಾಡ್ತಾರೆ. ಆ ರೀತಿ ಮಾಡುವಂಥ ಸಂದರ್ಭದಲ್ಲಿ ನೀವು ಮಂಗಳವಾರ ಅಂದರೆ ಸೋಮವಾರವೇ ಸಾಯಂಕಾಲವೇ ಮಾಡಿಕೊಳ್ಳಬೇಕಾಗುತ್ತದೆ. ಮಂಗಳವಾರ ನಮಗೆ ಸಾಯಂಕಾಲದಿಂದ ನಮಗೆ ಪಾಡ್ಯ ಪ್ರಾರಂಭವಾಗಿಬಿಡುತ್ತದೆ. ಹಾಗೆಯೇ ಈಗ ಮಂಗಳವಾರ ಸಾಯಂಕಾಲ ಪಾಡ್ಯ ಸ್ಟಾರ್ಟ್ ಆದರೂ ಕೂಡ 22ನೇ ತಾರೀಕು ಬುಧವಾರ ನಾವು ಬಲಿಪಾಡ್ಯಮಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈಗ ಬನ್ನಿ, ನಾನು ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಅದರಲ್ಲಿ 2 ವೀಳ್ಯದೆಲೆ ತೆಗೆದುಕೊಳ್ಳಿ ಅಥವಾ 4 ವೀಳ್ಯದೆಲೆ ತೆಗೆದುಕೊಳ್ಳಿ. ಸಪ್ರೇಟಾಗಿ ನೀವು ಇಡ್ಬೋದು. ಅಥವಾ ನಾನು ದೊಡ್ಡದಾದ ವೀಳ್ಯದೆಲೆ ಇರೋದ್ರಿಂದ 2 ವೀಳ್ಯದೆಲೆ ಮೇಲೆ ಒಂದರಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ. ಹಾಗೆ ಇನ್ನೊಂದು ಭಾಗದಲ್ಲಿ ನಾನು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ನಾನು ಗಂಧದಲ್ಲಿ ಬರೆದು ನಂತರದಲ್ಲಿ ಗಣಪತಿ ಮತ್ತು ಲಕ್ಷ್ಮೀ ಅಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಹಾಗೆಯೇ ಈ ಒಂದು ಗಣಪತಿ ಮತ್ತು ಲಕ್ಷ್ಮಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹಾಗೆ ಹೂವಿನಿಂದ ಅಲಂಕಾರ ಮಾಡಬೇಕು. ಅದರ ಜೊತೆಯಲ್ಲಿ ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ವಸ್ತುಗಳನ್ನು ಸಹ ಈ ಒಂದು ಪೂಜೆಯಲ್ಲಿ ಉಪಯೋಗಿಸಿಕೊಳ್ಳುತ್ತಿದ್ದೇನೆ. ಈಗ ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ವಸ್ತುಗಳು ನಿಮಗೆ ಗೊತ್ತಿರುವಂಥದ್ದೇ, ಗೋಮತಿ ಚಕ್ರ, ಮೋತಿ ಶಂಕು, ಜೋಡಿಕೊಂಡಿ ಮುಳ್ಳು, ಮತ್ತು ಯಾಲಕ್ಕಿ, ಅದ್ರ ಜೊತೆಲಿ ಚಕ್ಕೆ, ಲವಂಗ. ಹಾಗೆಯೇ ಒಂದು ಮತ್ತು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ಎಡಮುರಿ ಮತ್ತು ಬಲಮುರಿ ಅಂತ ಹೇಳಿ ಇಡ್ತಾ ಇರ್ತೇವೆ, ಅದನ್ನು ಇಡ್ಬೋದು. ಕಪ್ಪು ಅರಿಶಿಣ ಮತ್ತು ನಾವು ದಿನನಿತ್ಯ ಉಪಯೋಗಿಸುವಂಥ ಹಳದಿ ಅರಿಶಿಣ, ಈ ರೀತಿಯಾಗಿ ನೀವು ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ವಸ್ತುಗಳನ್ನ ಇಡ್ಬೋದು. ಕಮಲದ ಬೀಜ, ಇವೆಲ್ಲವೂ ಕೂಡ 8-8 ಇಟ್ಟರೆ ಅಷ್ಟೇ ಸಾಕು. ಆಮೇಲೆ 8 5 ರೂಪಾಯಿ ಕಾಯಿನ್ ಅಥವಾ 1 ರೂಪಾಯಿ ಕಾಯಿನನ್ನು ಇಡ್ಬೋದು. ಇದಿಷ್ಟು ಇಡುವಂಥದ್ದು. ಈ ಒಂದು ವಸ್ತುಗಳ ಜೊತೆಲಿ ಶ್ರೀಫಲ ಇಡೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಶ್ರೀಫಲ ಲಕ್ಷ್ಮೀ ಅಮ್ಮನವರ ಸಂಕೇತವಾಗಿರುತ್ತದೆ. ಹಾಗೆ ಶ್ರೀಫಲ ಅಂದರೆ ನಿಮಗೆ ಗೊತ್ತಿರುವಂಥದ್ದೇ, ಪುಟ್ಟದಾದ ಒಂದು ತೆಂಗಿನಕಾಯಿಯ ರೀತಿಯಲ್ಲಿ ಇರುತ್ತದೆ. ಆ ಒಂದು ಶ್ರೀಫಲವನ್ನು ಇಡಬೇಕಾಗುತ್ತದೆ. ನೋಡಿ, ಇಷ್ಟೆಲ್ಲ ವಸ್ತುಗಳನ್ನು ಇಟ್ಟಿದ್ದೇನೆ. ಹಾಗೆ ಗಣೇಶನಿಗೆ ಗರಿಕೆಯನ್ನು ಇಟ್ಟಿದ್ದೇನೆ. ನೀವು ಪ್ರಸಾದವಾಗಿ ಗಣೇಶನಿಗೆ ಸ್ವಲ್ಪ ಬೆಲ್ಲ ಅಥವಾ ಖರ್ಜೂರವನ್ನು ಸಹ ಇಡ್ಬೋದು. ಇದನ್ನು ನೀವು ವ್ಯಾಪಾರ ಸ್ಥಳಗಳಲ್ಲಿಯೂ ಸಹ ಮಾಡಬಹುದು. ಹಾಗೆ ಮನೆಯಲ್ಲೂ ಕೂಡ ಇದೇ ರೀತಿಯೇ ನೀವು ಸಿದ್ಧತೆ ಮಾಡಿಕೊಳ್ಳಬಹುದು. ಅಥವಾ ಏನು ಲಕ್ಷ್ಮೀ ಅಮ್ಮ ಪ್ರಿಯವಾದ ವಸ್ತುಗಳಿರುತ್ತೋ ಅದನ್ನೆಲ್ಲನೂ ಕೂಡ ಒಂದು ಚಿಕ್ಕದಾದ ಒಂದು ಮಡಿಕೆಯಲ್ಲಿ ಅಥವಾ ಬೌಲ್ನಲ್ಲಿ ಹಾಕಿ ಕೂಡ ನೀವು ಇಡಬಹುದು. ಈಗ ನೀವು ಕಳಸ ಇಟ್ಟು ಪೂಜೆ ಮಾಡೋದಾದರೆ ಕಳಸದ ಮುಂದೆನೇ ನೀವು ಲಕ್ಷ್ಮೀ ಮತ್ತು ಗಣಪತಿಯ ವಿಗ್ರಹ ಇಟ್ಟು ಪೂಜೆ ಮಾಡ್ಕೋಬೋದು. ಆದರೆ ನಾನು ಇವತ್ತು ಫೋಟೋ ಇಟ್ಟು ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಬೇರೆ ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ಇಟ್ಟು ತಿಳಿಸಿಕೊಡ್ತಾ ಇದ್ದೇನೆ. ನೀವು ಎರಡೂ ರೀತಿಯಲ್ಲೂ ಕೂಡ ನಿಮ್ಮ ಒಂದು ಮನೆಯಲ್ಲಿ ಯಾವ ರೀತಿ ಜಾಗ ಇರುತ್ತೋ ಅಥವಾ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಯಾವ ರೀತಿ ಜಾಗ ಇರುತ್ತೋ ಅದಕ್ಕೆ ತಕ್ಕಂತೆ ನೀವು ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಯನ್ನು ಮಾಡಿಕೊಳ್ಳಬಹುದು. ಈಗ ನೀವು ವ್ಯಾಪಾರ ಸ್ಥಳಗಳಲ್ಲಿ ಮಾಡ್ತಾ ಇದ್ದೀರಿ ಅಂತಂದರೆ ಲಕ್ಷ್ಮೀ, ಗಣಪತಿ ಮತ್ತು ಸರಸ್ವತಿ ಫೋಟೋವನ್ನು ತೆಗೆದುಕೊಂಡೇ ತೆಗೆದುಕೊಂಡಿರ್ತೀರಿ, ಎಲ್ಲರೂ ಕೂಡ ಇಟ್ಕೊಂಡೇ ಇಟ್ಕೊಂಡಿರ್ತೀರಿ. ಯಾಕಂತಂದರೆ ಗಣೇಶ ಅಂದರೆ ವಿಘ್ನ ನಿವಾರಕ, ನಮಗೆ ಲಕ್ಷ್ಮಿ ಅಂತಂದರೆ ಸಂಪತ್ತು ಸಮೃದ್ಧಿ, ಸರಸ್ವತಿ ಅಂದರೆ ಜ್ಞಾನಾರ್ಜನೆ. ಹಾಗಾಗಿ ನಮಗೆ ಈ ಮೂರೂ ಬೇಕಾಗಿರೋದ್ರಿಂದ ಮೂರು ಪ್ರತೀಕವಾಗಿ ನಾವು ಮೂರು ದೇವರ ಪ್ರತೀಕವಾಗಿ ನಾವು ಮೂರು ದೇವರ ಒಂದು ಫೋಟೋವನ್ನು ನಾವು ವ್ಯಾಪಾರ ಸ್ಥಳಗಳಲ್ಲಿ ಇಟ್ಕೊಂಡಿರ್ತೇವೆ. ಅದರ ನಂತರದಲ್ಲಿ ನೋಡಿ, ಈ ಇಷ್ಟು ಸಿದ್ಧತೆ ಆದ ಮೇಲೆ ನಾನು ಫೋಟೋದ ಮುಂದೆ ನಾನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಇಡ್ತಾ ಇದ್ದೇನೆ, ಅದರೊಳಗೆ ಸೀರೆಯನ್ನು ಇಡ್ತಾ ಇದ್ದೇನೆ. ಈಗ ನೀವು ವ್ಯಾಪಾರ ಸ್ಥಳಗಳಲ್ಲೂ ಅಷ್ಟೇ, ಈಗ ನೀವು ಕಳಸ ಇಟ್ಟು ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ಈ ರೀತಿಯ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ, ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಸೀರೆಯನ್ನು ಇಡ್ಬೋದು. ಇದನ್ನು ನೀವು ಎರಡು ರೀತಿಯಲ್ಲಿ ಇಡ್ಬೋದು. ಈಗ ಏನಾದರೂ ನೀವು ಒಂದು ಪಕ್ಷದಲ್ಲಿ ದಸರಾದಲ್ಲಿ ಏನಾದ್ರೂ ನೀವು ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡೋಕೆ ಆಗದೆ ಹೋದಾಗ ದೀಪಾವಳಿ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಅಮ್ಮನವ್ರಿಗೆ ಅಂತಲೇ ಒಂದು ಸೀರೆಯನ್ನು ತೆಗೆದುಕೊಂಡು ಬಂದು ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಪೂಜೆ ಎಲ್ಲ ಆದ ಮೇಲೆ ನೀವು ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಹೋಗಿ ಕೊಡ್ಬೋದು. ಹಾಗೆ ಈಗ ವ್ಯಾಪಾರ ಸ್ಥಳಗಳಲ್ಲಿ ನೀವು ಕಳಸ ಇಡೋದಿಲ್ಲ, ನಾವು ಸುಮ್ಮನೆ ಫೋಟೋನ ಅಷ್ಟೇ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ಬ್ಲೌಸ್ ಪೀಸ್ ಅಷ್ಟೇ ಇಡ್ಬೋದು, ಅಥವಾ ನೀವು ಸೀರೆ ತೆಗೆದುಕೊಂಡಿದ್ರೆ ಸೀರೆಯನ್ನು ನಾನು ಈಗ ತೋರಿಸಿ ಕೊಡ್ತಾ ಇದ್ದೀನಲ್ಲ ಅದೇ ರೀತಿಯಲ್ಲಿ ಇಡ್ಬೋದು. ಎಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ, ಒಂದು ಡಜನ್ ಬಳೆ, ಹಾಗೆಯೇ ಒಂದು ಒಣ ಕೊಬ್ಬರಿ ಬಟ್ಲಿನಲ್ಲಿ ಅರ್ಧ ಬಟ್ಲನ್ನು ತೆಗೆದುಕೊಳ್ಳಿ, ಅದರಲ್ಲಿ ಖರ್ಜೂರ ಮತ್ತು ಅರಿಶಿಣದ ಕೊಂಬು, ಹಾಗೆ ಬಾಗಿಣದ ಪ್ಯಾಕೆಟು, ಆಮೇಲೆ 5 ರೀತಿಯ ಹಣ್ಣುಗಳು ಮತ್ತು ಒಂದು ಕಾಯಿಯನ್ನು ಇಡಲೇಬೇಕು, ಅದು ಶ್ರೀಫಲವಾಗಿರುತ್ತದೆ. ಅಂದರೆ ಅದು ಅಮ್ಮನವರ ಸಂಕೇತ ಆಗಿರೋದ್ರಿಂದ ನಾವು ಕಾಯಿಯನ್ನು ಇಡಲೇಬೇಕಾಗುತ್ತದೆ. ಇದಿಷ್ಟು ನೀವು ಲಕ್ಷ್ಮೀ ಅಮ್ಮನವರ ಫೋಟೋದ ಮುಂದೆ ಇಟ್ಟು ನೀವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಇದು ನೀವು ವ್ಯಾಪಾರ ಸ್ಥಳದಲ್ಲಿ ಮಾಡೋದಾದರೂ ಇದೇ ರೀತಿಯೇ ಮಾಡಿ, ಹಾಗೆ ಮನೆಯಲ್ಲಿ ಮಾಡೋದಾದರೂ ಕೂಡ ಇದೇ ರೀತಿಯೇ ಇಡಿ. ಅಂದರೆ ನಾನೀಗ ಹೇಳ್ತಿರೋದೇನಪ್ಪ ಅಂತಂದರೆ, ಕಳಸ ನಾವು ಇಡೋದೆಲ್ಲ ನಾವು ತುಂಬ ಚಿಕ್ಕದಾಗಿ ಸರಳವಾಗಿ ನಾವು ಪೂಜೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನೀವು ಈ ರೀತಿಯಾಗಿ ಮಾಡಿಕೊಳ್ಳಬಹುದು. ಈ ಪೂಜೆ ಎಲ್ಲ ಆದ ಮೇಲೆ ನೀವು ಈ ವಸ್ತುಗಳನ್ನು ನೀವೇ ಉಪಯೋಗಿಸ್ಕೋಬೋದು, ಅಥವಾ ನಿಮ್ಮ ತಾಯಿಗೆ ಕೊಡ್ಬೋದು, ಅಥವಾ ನಿಮ್ಮ ಹಿತೈಷಿಗಳಿಗೆ ಕೊಡ್ಬೋದು, ಅಥವಾ ಈಗಾಗಲೇ ನಾನು ಹೇಳ್ದಾಗೆ ಅಮ್ಮನವರ ದೇವಸ್ಥಾನಕ್ಕೂ ಕೂಡ ನೀವು ತೆಗೆದುಕೊಂಡು ಹೋಗಿ ಕೊಡಬಹುದು. ಇದಿಷ್ಟು ಸಿದ್ಧತೆ ಆದ ಮೇಲೆ ಈಗಾಗಲೇ ನಾನು ನಿಮಗೆ ಲಕ್ಷ್ಮೀ ಗಣಪತಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ತಿಳಿಸ್ಕೊಟ್ಟೆ. ಅದೇ ರೀತಿನ ನಾನು ಇವಾಗ ಫೋಟೋದ ಮುಂದೆ ಇಡ್ತಾ ಇದ್ದೇನೆ. ಇನ್ನು ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಗುಲಾಬಿ, ನಿಮ್ಮ ಊರಿನಲ್ಲಿ ಯಾವೆಲ್ಲ ರೀತಿಯ ಹೂಗಳು ಸಿಗುತ್ತೋ ಎಲ್ಲ ಹೂವಿಂದನೂ ಕೂಡ ನೀವು ಅಲಂಕಾರ ಮಾಡಿ. ಇದಿಷ್ಟು ಸಿದ್ಧತೆಗಳಿನ್ನು ಪ್ರಸಾದ ಅಂತ ಬಂದಾಗ ನೀವು ಒಂದು ಏನಾದರೂ ನೀವು ವ್ಯಾಪಾರ ಸ್ಥಳಗಳಲ್ಲಿ ಅಂತಂದರೆ ನೀವು ಸ್ವೀಟನ್ನು ಮಾಡ್ಬೋದು, ಅಥವಾ ಮನೆಯಿಂದ ಹೋಳಿಗೆಯನ್ನು ಮಾಡ್ಕೊಂಡು ತೆಗೆದುಕೊಂಡೋಗಿ ಹೋಳಿಗೆ, ಅನ್ನ ಸಾಂಬಾರೆಲ್ಲ ತೆಗೆದುಕೊಂಡೋಗಿ ಇಡ್ಬೋದು. ಅಥವಾ ಅಲ್ಲಿ ಇಡೋದಕ್ಕೆ ಆಗದೆ ಹೋದಾಗ ನೀವು ಒಂದು ಸ್ವೀಟ್, ಅಂದರೆ ಸ್ವೀಟ್ ಯಾಕೆ ಇಡ್ತೇವೆ ಅಂತಂದರೆ, ಸ್ವೀಟ್ ಇಟ್ಟ ಪೂಜೆ ಆದ ನಂತರದಲ್ಲಿ ಅದೇ ಸ್ವೀಟನ್ನು ನಾವು ಅಕ್ಕಪಕ್ಕ ಅಂಗಡಿಗಳಾಗಿರ್ಬೋದು ಅಥವಾ ಯಾರು ಬರ್ತಾರೋ ಅವರಿಗೆ ನಾವು ಒಂದು ಪ್ಯಾಕೆಟನ್ನು ಮಾಡಿ ಅವರಿಗೆ ಕೊಡ್ಬೋದು. ಹಬ್ಬದ ದಿವಸ ನಾವು ಕೊಟ್ಟೇ ಕೊಡ್ತೇವೆ, ಸಾಮಾನ್ಯವಾಗಿ ಎಲ್ಲ ಕಡೆನೂ ಕೂಡ ಕೊಟ್ಟೇ ಕೊಡ್ತಾರೆ. ಇದಿಷ್ಟು ಸಿದ್ಧತೆಗಳು. ನೋಡಿ, ಈ ದೀಪಾರಾಧನೆ ಅಂತ ಬಂದಾಗ ಗಣಪತಿ, ಲಕ್ಷ್ಮೀ, ಸರಸ್ವತಿ ಮೂರೂ ದೇವರ ಪ್ರತೀಕವಾಗಿ ಮಾಡಿ ತಿಳಿಸ್ಕೊಟ್ಟಿರುವಂಥ ದೀಪಾರಾಧನೆ. ಹಾಗೆಯೇ ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಪ್ರಸಾದ ಅಂತೇಳಿ ಆ ಒಂದು ತುಂಬ ಸರಳವಾಗಿ ಪೂಜೆ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಒಂದು ತಾಂಬೂಲ ಇಟ್ಟಿದ್ದೇನೆ, ಹಾಗೆ ಹಾಲನ್ನು ಇಟ್ಟಿದ್ದೇನೆ, ಒಂದು ಸ್ವೀಟನ್ನು ಇಟ್ಟಿದ್ದೇನೆ. ಇನ್ನು ಕೆಂಪಾರತಿ ನೀವು ಮಾಡಲೇಬೇಕು, ವ್ಯಾಪಾರ ಸ್ಥಳಗಳಲ್ಲಾದರೂ ಮಾಡಬೇಕಾಗುತ್ತದೆ, ಮನೆಯಲ್ಲಾದ್ರೂ ಮಾಡಬೇಕಾಗುತ್ತದೆ. ಹಾಗಾಗಿ ಕೆಂಪಾರತಿಯನ್ನು ಸಿದ್ಧತೆ, ಹಾಗೆ ತೀರ್ಥದ ಸಿದ್ಧತೆ, ಒಂದು ಕಾಯಿಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಇದಿಷ್ಟು ನೀವು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಹಾಗೆಯೇ ನೀವು ಈಗ ದೀಪಾವಳಿ ಹಬ್ಬದಲ್ಲಿ ನಿಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ ನೀವೇನಾದ್ರು ಗಿಫ್ಟ್ ಕೊಡ್ತೀನಿ ಅಂತಂದರೆ ಅದನ್ನು ಕೂಡ ನೀವು ಎಲ್ಲಿ ಪೂಜೆ ಮಾಡ್ತೀರಾ ಅದೇ ಸುತ್ತಲೂ ನೀವು ಆ ಒಂದು ವಸ್ತುಗಳನ್ನ ಇಡ್ಬೋದು. ಈ ರೀತಿಯಾಗಿ ನಿಮ್ಮ ವ್ಯಾಪಾರ ಸ್ಥಳಕ್ಕೆ ಅನುಗುಣವಾಗಿ ನೀವು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೊಳ್ಳಿ. ಹಾಗೆಯೇ ಈಗ ನೋಡಿ, ಪೂಜೆಯ ಪ್ರಾರಂಭ ಮಾಡ್ತಾ ಇದ್ದೇನೆ. ಪೂಜೆಯ ಪ್ರಾರಂಭ ಅಂತ ಬಂದಾಗ ಮನೆಯಲ್ಲಿ ಎಲ್ಲರೂ ಸೇರಿ ಈ ದೀಪಾವಳಿ ಹಬ್ಬ ಆಚರಣೆ ಮಾಡುವುದು ಒಳ್ಳೆಯದಂದರೆ ಲಕ್ಷ್ಮೀ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗಾಗಿ ಮೊದಲು ಊದ್ಬತ್ತಿಯನ್ನು ಬೆಳಗಿ ಮನೆಗೆಲ್ಲ ಧೂಪವನ್ನು ತೋರಿಸಿ ನಂತರದಲ್ಲಿ ನಾವು ಒಂದು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅರ್ಚನೆಗೆ ಒಂದು ಪುಟ್ಟದಾದ ಪ್ಲೇಟನ್ನು ಇಟ್ಟಿದ್ದೇನೆ. ಅರ್ಚನೆ ಅಂತ ಬಂದಾಗ ನೀವು ಆದಷ್ಟು ಲಕ್ಷ್ಮೀ ಅಮ್ಮನವರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಥವಾ ಓಂ ಶ್ರೀಂ ಹ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳಿ ನೀವು ಈ ಮಂತ್ರವನ್ನು ಹೇಳ್ಕೊಂಡು ನೀವು ಒಂದು ಅಷ್ಟೋತ್ತರ ಹೇಳ್ಕೋಬೇಕಾಗುತ್ತದೆ. ಹಾಗೆಯೇ ಪೂಜೆಯಲ್ಲಿ ನೀವು ಆದಷ್ಟು ನಿಮ್ಮ ಮನೇಲಿ ಪೂಜೆ ಮಾಡೋದಾದರೆ ನಿಮ್ಮ ಮನೆಯ ಡಾಕ್ಯುಮೆಂಟ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಏನೇ ನಿಮ್ಮ ಒಂದು ಅಮೂಲ್ಯವಾದ ವಸ್ತುಗಳಿದ್ರೂ ಕೂಡ ಎಲ್ಲವನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ಹಾಗೆ ವ್ಯಾಪಾರ ಸ್ಥಳಗಳಲ್ಲೂ ಅಷ್ಟೇ, ನಿಮ್ಗೆ ಎಷ್ಟು ಅಲ್ಲಿ ಯಾಕಂದರೆ ಸ್ವಲ್ಪ ಸುರಕ್ಷಿತವಾಗಿಡಬೇಕಲ್ಲ, ಹಂಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಅಲ್ಲಿಗೆ ತಕ್ಕ ಮಟ್ಟಿಗೆ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಈ ದೀಪಾರಾಧನೆ ಮಾಡುವುದು ತುಂಬ ವಿಶೇಷವಾದದ್ದು. ನೀವು ಪ್ರತಿಯೊಂದು ದೀಪವನ್ನು 3 ಬತ್ತಿಯನ್ನು ನಾನು ದೀಪಾರಾಧನೆ ಮಾಡಿದ್ದೇನೆ. 3 ದಿಕ್ಕುಗಳು ನೋಡೋ ರೀತಿಯಲ್ಲಿ, ಒಂದು ಗಣೇಶ, ಒಂದು ಲಕ್ಷ್ಮಿ, ಒಂದು ಸರಸ್ವತಿ. ಗಣೇಶನಿಗೆ ನೀವು ಹೇಳ್ಕೋಬೇಕು ಓಂ ಗಂ ಗಣಪತಾಯ ನಮಃ ಅಂತ ಹೇಳ್ಕೋಬೇಕು. ಹಾಗೆ ಸರಸ್ವತಿಗೆ ಓಂ ಐಂ ಸರಸ್ವತಾಯ ನಮಃ. ಹಾಗೆಯೇ ಅಮ್ಮನವ್ರಿಗೆ ಅಂತ ಬಂದಾಗ ಓಂ ಶ್ರೀಂ ರೀಂ ಲಕ್ಷ್ಮೀಭ್ಯೋ ನಮಃ ಅಂತೇಳಿ ಮೂರೂ ದೇವರುಗಳ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಈ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದರ ಜೊತೆಯಲ್ಲಿ ಆದರೆ ತುಪ್ಪದ ದೀಪವನ್ನು ಹಚ್ಚಿ ತುಂಬಾ ವಿಶೇಷವಾದದ್ದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈಗ ನೀವು ಎಲ್ಲರೂ ಸೇರಿ ಪೂಜೆ ಮಾಡ್ತಾ ಇರ್ತೀರಲ್ಲ, ಒಂದು ಸಂದರ್ಭದಲ್ಲಿ ಈಗ ನಾವು ಮಂಗಳಾರತಿ ಮಾಡ್ತೀವಲ್ಲ, ಆ ಒಂದು ಸಂದರ್ಭದಲ್ಲಿ ನಾವು ಕುಂಬಳಕಾಯಿ ಪೂಜೆಯನ್ನು ಕೂಡ ನಾವು ಮಾಡ್ಕೋಬೇಕಾಗುತ್ತದೆ. ಹಾಗೆ ಒಂದು ನಿಂಬೆಹಣ್ಣನ್ನು ಸಹ ಇದೇ ಒಂದು ಸಮಯದಲ್ಲಿ ನೀವು ಹೆಚ್ಚಿಡಬೇಕಾಗುತ್ತದೆ. ಇದು ನಾನು ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಮಾಮೂಲಿ ನಾವು ಯಾವ ರೀತಿ ನಾವು ಲಕ್ಷ್ಮೀ ಪೂಜೆ ಮಾಡಬೇಕು ಅದೇ ರೀತಿಯೇ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಂತರದಲ್ಲಿ ನೋಡಿ, ನಮ್ಮ ಎಲ್ಲ ಒಂದು ನಿಂಬೆಹಣ್ಣು ಹೆಚ್ಚಿಡೋದಾದರೆ ಅದನ್ನೆಲ್ಲ ಹೆಚ್ಚಿಟ್ಬಿಟ್ಟು ಆಮೇಲೆ ಕುಂಬಳಕಾಯಿದು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರದಲ್ಲಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಅದಾದ ಮೇಲೆ ನೀವು ಪ್ರಸಾದವನ್ನು ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಾದರೆ ಪ್ರಸಾದವನ್ನು ಹಂಚಿ, ಹಾಗೆಯೇ ನೀವು ಮನೆಗಳಲ್ಲಾದ್ರೂ ಕೂಡ ಅಷ್ಟೇ, ಮನೇಲಿ ಯಾರೇ ಬಂದರೂ ಕೂಡ ಅವರ ಒಂದು ಲಕ್ಷ್ಮೀ ಸಂಕೇತ ಅಂತ ಹೇಳಿ ಅವ್ರಿಗೂ ಕೂಡ ನೀವು ಕುಂಕುಮವನ್ನು ಕೊಡ್ಬೋದು, ತುಂಬಾ ಒಳ್ಳೆಯದು. ಈಗ ನೋಡಿ, ನಾನು ಕೆಂಪಾರತಿ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಕೆಂಪಾರತಿ ಯಾವಾಗ ಮಾಡಬೇಕು ಅಂತಂದರೆ ರಾತ್ರಿಯ ಸಮಯದಲ್ಲಿ ಎಲ್ಲರೂ ಬಂದು ಹೋದ ನಂತರದಲ್ಲಿ ನೀವು ಕೆಂಪಾರತಿಯನ್ನು ಮಾಡಬೇಕಾಗುತ್ತದೆ. ನೀವು ಅಮಾವಾಸ್ಯೆ ದಿವಸನಾದ್ರೂ ಮಾಡಿ, ಬಲಿಪಾಡ್ಯಮಿ ದಿವಸನಾದ್ರೂ ಮಾಡಿ, ಈ ಕೆಂಪಾರತಿಯನ್ನು ನೀವು ರಾತ್ರಿ ಸಮಯದಲ್ಲೇ ಮಾಡಬೇಕು. ಈಗ ಬಲಿಪಾಡ್ಯಮಿ ದಿವಸ ಏನು ಮಾಡ್ತೀವಿ ಅಂದರೆ ಬೆಳಗ್ಗೆ ಸಮಯದಲ್ಲಿ ಪೂಜೆ ಮಾಡ್ಕೊಳ್ತೇವೆ, ಕೆಂಪಾರತಿಯನ್ನು ನಾವು ರಾತ್ರಿ ಸಮಯದಲ್ಲೇ ಮಾಡಬೇಕು. ವ್ಯಾಪಾರ ಸ್ಥಳಗಳಲ್ಲೂ ಅಷ್ಟೇನೆ, ಬೆಳಗ್ಗೆ ಪೂಜೆ ಮಾಡ್ಕೊಳ್ಳಿ, ರಾತ್ರಿ ನೀವು ಬಾಗಿಲು ಹಾಕ್ತಿರಲ್ಲ ಆ ಒಂದು ಸಮಯದಲ್ಲಿ ನೀವು ಕೆಂಪಾರತಿಯನ್ನು ಮಾಡಬೇಕಾಗುತ್ತದೆ. ಇಷ್ಟರ ಮಟ್ಟಿಗೆ ನೀವು ಒಂದು ಸ್ವಲ್ಪ ಮಟ್ಟಿಗೆ ನೀವು ಮನೆಯಲ್ಲಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ನೀವು ಬದಲಾವಣೆ ಮಾಡಿಕೊಳ್ಳಬೇಕಾಗುತ್ತದೆ.
ಕಾಯೆಲ್ಲ ಒಡೆದ ನಂತರದಲ್ಲಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ಅದರ ಜೊತೆಲಿ ವ್ಯಾಪಾರ ಸ್ಥಳ ಅಂತ ಬಂದಾಗ, ಈಗ ನೀವು ಅಮಾವಾಸ್ಯೆಯಲ್ಲಿ ಪೂಜೆ ಮಾಡ್ತಾ ಇದ್ದೀರಿ ಅಂತಂದರೆ ಮನೆಯಲ್ಲೂ ಅಷ್ಟೇ, ನೀವು ವ್ಯಾಪಾರ ಸ್ಥಳಗಳಲ್ಲಷ್ಟೇ ಕುಂಬಳಕಾಯಿಯನ್ನು ಪೂಜೆಗೆ ಇಡ್ಬೋದು. ಹಾಗೆ ನಿಂಬೆಹಣ್ಣನ್ನು ಕೂಡ ನೀವು ಪೂಜೆಗೆ ಇಟ್ಟು ಅಲ್ಲಿ ಹೆಚ್ಚಿಡ್ಬೋದು. ಈಗ ವ್ಯಾಪಾರ ಸ್ಥಳಗಳಲ್ಲಿ ಏನು ಮಾಡ್ತಾರೆ, ಕೆಲವೊಬ್ರು ಕುಂಬಳಕಾಯಿಯನ್ನು ನಿವಾಳಿಸಿ ಹೊಡಿತಾರೆ, ಅದು ಕೂಡ ತುಂಬಾ ಒಳ್ಳೆಯದು. ಈಗ ಮನೆಗಳಲ್ಲಿ ಏನು ಮಾಡ್ಬೋದು ಅಂದರೆ, ಕುಂಬಳಕಾಯಿ ಪೂಜೆ ಮಾಡಿಬಿಟ್ಟು ಮುಖ್ಯ ದ್ವಾರದ ಮೇಲೆ, ಈಗ ಅಮಾವಾಸ್ಯೆ ದಿವಸ ಪೂಜೆ ಮಾಡುವಂತಾರೆ ಹೇಳ್ತಾ ಇದ್ದೇನೆ, ಮುಖ್ಯ ದ್ವಾರದ ಮೇಲೆ ಕಟ್ಟೋದ್ರಿಂದ ನಿಮ್ಮ ಮನೆಗೆ ಆಗುವಂಥ ಒಂದು ನೆಗೆಟಿವ್ ಎನರ್ಜಿ ಅಥವಾ ನಿಮ್ಗೆ ಏನಾದರೂ ಒಂದು ದುಷ್ಟಶಕ್ತಿಗಳಿಂದ ತೊಂದರೆಗಳಾಗಿದ್ದರೆ ಅವೆಲ್ಲವೂ ಕೂಡ ನಿವಾರಣೆ ಆಗಿ ನಿಮಗೆ ಅದೊಂದು ಸಂಕೇತ ಕೊಡ್ತಾ ಹೋಗುತ್ತದೆ. ಕುಂಬಳಕಾಯಿ ಏನೂ ಆಗಿರೋದಿಲ್ಲ, ಚೆನ್ನಾಗಿತ್ತು ಅಂತಂದರೆ ನಿಮ್ಮ ಮನೆಗೆ ಏನೂ ತೊಂದರೆ ಆಗಿರೋದಿಲ್ಲ ಅಂತ. ಅದು ನೀವು ಕಟ್ಟದ ಮೇಲೆ ಒಂದು ವಾರ 15 ದಿವಸದಲ್ಲಿ ಅದು ಕೊಳ್ತೋಯ್ತು ಅಂದರೆ ನಿಮ್ಮ ಮನೆಗೆ ಒಂದು ನಕಾರಾತ್ಮಕತೆ ಜಾಸ್ತಿ ಆಗಿದೆ ಅಂತ, ಅಂದರೆ ದುಷ್ಟಶಕ್ತಿಯ ಒಂದು ದುಷ್ಟ ಅಂದರೆ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ಅರ್ಥ ಬರ್ತದೆ. ಆಗ ನೀವು ಅದನ್ನು ಮತ್ತೊಮ್ಮೆ ನೀವು ಹೊಸದಾಗಿ ಪ್ರತಿ ಅಮಾವಾಸ್ಯೆಯಲ್ಲಿ ಕಟ್ತಾ ಬಂದಾಗ ನಿಮ್ಮ ಮನೆಗಾಗಿರುವಂಥ ದೃಷ್ಟಿ ನಿವಾರಣೆ ಆಗ್ತಾ ಹೋಗುತ್ತದೆ. ಈ ರೀತಿಯಾಗಿ ನೀವು ಕುಂಬಳಕಾಯಿಯನ್ನು ನೀವು ದೀಪಾವಳಿ ಅಮಾವಾಸ್ಯೆಯಲ್ಲಿ ಕಟ್ಟಬಹುದು ಮನೆ ಬಾಗಿಲಿಗೆ. ಈಗ ಅಮಾವಾಸ್ಯೆ ನಾನು ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ನಿಮಗೆ ನಾನು ಹಾಗೇನೆ ಒಂದು ವಿವರಣೆ ಕೊಡ್ತಾ ಇದ್ದೇನೆ. ಆದರೆ ನಾನು ಈ ಪೂಜೆ ಏನೆಲ್ಲ ಪೂಜೆ ಮಾಡ್ತಾ ಇದ್ದೀನೋ ಅದೇ ರೀತಿ ನೀವು ಮಾಡ್ಕೋಬೋದು. ಅದರಲ್ಲಿ ನೀವು ಹೆಚ್ಚಿನ ಮಟ್ಟದಲ್ಲಿ ಅಂತಂದರೆ ನಿಂಬೆಹಣ್ಣು ಮತ್ತು ಕುಂಬಳಕಾಯಿ ನೀಡುವಂಥದ್ದು. ಅಮಾವಾಸ್ಯೆ ಪೂಜೆ ಮಾಡಿದರೆ, ಬಲಿಪಾಡ್ಯಮಿ ಪೂಜೆ ಮಾಡಿದರೆ ನಿಂಬೆಹಣ್ಣೆಲ್ಲ ಬೇಡ, ಬೇಕಾದ್ರೆ ಕುಂಬಳಕಾಯಿ ಪೂಜೆ ಮಾಡಿ ಇಡಬಹುದು, ತೊಂದರೆ ಇಲ್ಲ. ಯಾಕಂದರೆ ನಮ್ಮ ಮಂಗಳವಾರ ಸಾಯಂಕಾಲ, ಸೋಮವಾರ ಸಾಯಂಕಾಲದಿಂದ ಮಂಗಳವಾರ ಸಾಯಂಕಾಲದವರೆಗೂ ಸಮಯವಿರುತ್ತದೆ. ಹಾಗಾಗಿ ನಾವು ಆ ಒಂದು ಸಮಯದಲ್ಲಿ ಕುಂಬಳಕಾಯಿ ಪೂಜೆ ಮಾಡಿ ನಾವು ಮುಖ್ಯ ದ್ವಾರಕ್ಕೆ ಕಟ್ಟಬಹುದು. ಇನ್ನು ವ್ಯಾಪಾರ ಸ್ಥಳಗಳಲ್ಲೂ ಕೂಡ ನೀವು ಮೇಲೆ ಅಂದರೆ ಮುಖ್ಯ ದ್ವಾರ ಏನಿರುತ್ತೋ ಅಲ್ಲಿ ಕಟ್ಟಬಹುದು. ಅಥವಾ ನಿವಾಳಿಸಿ, ಅಂದರೆ ಅಂಗಡಿಗಳಿಗೆ ನಿವಾಳಿಸಿ ನೀವು ಒಡೆಯೋದ್ರಿಂದ ನಿಮಗೆ ಅಕ್ಕಪಕ್ಕ ಯಾರದೇ ಒಂದು ದೃಷ್ಟಿ ಬಿದ್ದಿದ್ರು ಕೂಡ ಅವೆಲ್ಲ ನಿವಾರಣೆ ಆಗಿ ನಿಮ್ಮ ಮನೆಗೆ ಒಂದು ನಿಮ್ಮ ಒಂದು ವ್ಯಾಪಾರ ಸ್ಥಳಗಳಿಗೆ ಜನಾಕರ್ಷಣೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಈ ನೋಡಿ, ನೀವು ಈ ರೀತಿಯಾಗಿ ಮನೆಯಲ್ಲಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಪೂಜೆ ಮಾಡಬಹುದು. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಕಳಸವನ್ನು ಸಹ ಇಟ್ಟು ಯಾವ ರೀತಿ ನೀವು ಪೂಜೆ ಮಾಡಿಕೊಳ್ಳಬೇಕು ಅಂತೇಳಿ ನಾನು ನಿಮಗೆ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಇವತ್ತು ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ, ಆದರೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆಯೇ ನಾವು ಬಲಿಪಾಡ್ಯಮಿ ದಿವಸ ನಾವು ಗೋವರ್ಧನ ಪೂಜೆ ಸಹ ಮಾಡೋದ್ರಿಂದ ನಾನು ಗೋವಿನ ಒಂದು ವಿಗ್ರಹವನ್ನು ಸಹ ಇಟ್ಟಿದ್ದೇನೆ. ಇದನ್ನು ನೀವು ವ್ಯಾಪಾರ ಸ್ಥಳಗಳಲ್ಲಿ ಇಡೋದ್ರಿಂದ ನಿಮ್ಮ ಒಂದು ವ್ಯಾಪಾರ ಅಭಿವೃದ್ಧಿ ಕೂಡ ಆಗ್ತಾ ಹೋಗುತ್ತದೆ, ಹಾಗೆ ಜನಾಕರ್ಷಣೆ ಕೂಡ ಆಗ್ತಾ ಹೋಗುತ್ತದೆ. ಇದನ್ನು ನೀವು ದಿನನಿತ್ಯನೂ ಕೂಡ ನಿಮ್ಮ ದೇವರ ಮನೇಲಿ ಏನಂದ್ರೆ ನೀವೇನು ದೇವರ ಫೋಟೋ ಇಟ್ಟಿರ್ತೀರ ಅಲ್ಲಿ ನೀವು ಒಂದು ಗೋವಿನ ಒಂದು ವಿಗ್ರಹವನ್ನು ಕೂಡ ಇಡಬಹುದು. ಇದಿಷ್ಟು ನೀವು ಪೂಜೆ ಮಾಡ್ಕೋಬೇಕಾಗಿರುವಂಥ ವಿಧಿವಿಧಾನಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ. ಸೊ ಇವತ್ತು ನಾನು ನಿಮಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ತುಂಬ ಸರಳವಾಗಿ ಮನೆಯಲ್ಲಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.